Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಯಾವ ವಿಷಯದ ಬಗ್ಗೆಪ್ಪ ಅಂತ ಹೇಳಿದ್ರೆ, ಸಾವಿನಲ್ಲೂ ಒಂದಾದ ಒಂದು ಮುದ್ದಾದ ಜೋಡಿ ಬಗ್ಗೆ ಇವತ್ತು ನಿಮ್ಮ ಮುಂದೆ ಕೆಲವೊಂದು ಕಡು ಸತ್ಯಗಳನ್ನ ಬಿಚ್ಚಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ, ಈ ಜೋಡಿ ಯಾರು, ಯಾವ ಥರ ಮರಣ ಹೊಂದಿದ್ರು ಅಂತ ಹೇಳಿ ನೋಡ್ಕೊಂಬರೋಣ. ಈ ಜೋಡಿ ಮತ್ತಾರೂ ಅಲ್ಲ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮೂಲಕ ನಮಗೆ ಒಳ್ಳೆ ಮಾಹಿತಿಯನ್ನು ನೀಡ್ತಿದ್ದಕ್ಕಂಥ ಅಶ್ವಿನಿ ಶೆಟ್ಟಿ ಹಾಗೂ ಅವರ ಪತಿ ಶೆಟ್ಟಿ ಬಾರ್ ರೆಸ್ಟೋರೆಂಟ್ ಮಾಲೀಕರಾದಂಥ ರಮಾನಂದ್ ಶೆಟ್ಟಿಯವರು. ಈ ಜೋಡಿ ಮೂಲತಃ ಉಡುಪಿಯ ಅಂಬಲಪಾಡಿಯ ಗಾಂಧಿನಗರದಲ್ಲಿ ಒಂದು ದೊಡ್ಡ ಬಂಗಲೆಯನ್ನು ಕಟ್ಟಿ ಜೀವನ ಮಾಡ್ತಿದ್ದಂಥವರು. ಈ ಮುದ್ದಾದ ಜೋಡಿಗೆ ಎರಡು ಮಕ್ಕಳು ಸಹಿತ ಇದ್ದರು. ಒಂದು ಹೆಣ್ಣು ಮಗಳು, ಮತ್ತೊಂದು ಗಂಡು ಮಗ. ಇವರದ್ದು ಒಂದು ಪುಟ್ಟ ಸಂಸಾರ ಅಂತಲೇ ಹೇಳ್ಬೋದು. ಆರ್ತಿಗೊಂದು ಹೆಣ್ಣು, ಕೀರ್ತಿಗೊಂದು ಗಂಡು. ಈ ಸುಂದರ ಕುಟುಂಬದ ಮೇಲೆ ಯಾರು ಕಣ್ಬಿತ್ತೋ ಏನೋ ಗೊತ್ತಿಲ್ಲ, ಅವೆರಡು ಮಕ್ಕಳನ್ನ ಅನಾಥ ಮಾಡಿ ಗಂಡ ಹೆಂಡತಿ ಇಬ್ಬರು ಇಹಲೋಕ ತ್ಯಜಿಸಿದ್ದಾರೆ. ಇದು ದುಃಖಕರವಾದ ವಿಷಯ ಅಂತಲೇ ಹೇಳ್ಬೋದು. ಅವ್ರು ಯಾವ ಥರ ಸಾವನ್ನಪ್ಪಿದ್ರು ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಈ ಅಶ್ವಿನಿ ರಮಾನಂದ ಶೆಟ್ಟಿಯವರಿಗೆ ತುಂಬ ವರ್ಷಗಳ ಕನಸಾಗಿತ್ತು. ಅದೇನಂತ ಹೇಳಿದ್ರೆ, ಒಂದು ಸುಂದರವಾದ ಮನೆ ಕಟ್ಟಬೇಕು, ಆ ಮನೆಯಲ್ಲಿ ವುಡ್ಡಿಂದ ಪೂರ್ತಿ ಡೆಕೋರೇಟ್ ಮಾಡಬೇಕು, ಆ ಮನೆಗೆ ಅಶ್ವಿನಿ ಅಂತ ಹೆಸರಿಡಬೇಕು ಅನ್ನೋದು ಅವರ ಬಹುದೊಡ್ಡ ಕನಸಾಗಿತ್ತು. ಪತ್ನಿಯ ಕನಸನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರ ಪತಿ ರಮಾನಂದ್ ಶೆಟ್ಟಿಯವರು ಪೂರ್ಣಗೊಳಿಸಿದರು. ಆದರೆ ಆ ಮುದ್ದಾದ ಜೋಡಿಗೆ ಗೊತ್ತಿರಲಿಲ್ಲ, ಮುಂದೊಂದು ದಿನ ನಮ್ಮ ಜೀವ ಆ ಮನೆಯೇ ತಕ್ಕೊಳ್ಳುತ್ತೆ ಅಂತ. ಇದೇ ಅಲ್ವಾ ವಿಧಿಯಾಟ ಅಂತ ಹೇಳಿದ್ರೆ. ಆ ದಂಪತಿಗೆ ಏನಾಯಿತು ಅಂತ ನೋಡೋದಾದರೆ, ಅವತ್ತು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬೆಳಗ್ಗೆ ಐದು ಗಂಟೆ ವೇಳೆಗೆ ಮನೆಯಲ್ಲಿರುವ ಎ ಸಿ ಬ್ಲಾಸ್ಟ್ ಆಗಿ
ಇಡೀ ಬಂಗಲೆಯೇ ಸುಟ್ಟು ಕರಕಲಾಗಿತ್ತು. ಅದು ಹೇಗೆ ಅಂತ ಹೇಳಿದರೆ, ಈ ಅಶ್ವಿನಿ ರಮಾನಂದ್ ಶೆಟ್ಟಿಯವರು ಆಲ್ಮೋಸ್ಟ್ ಮನೇನ ವುಡ್ನಿಂದನೇ ಡೆಕೋರೇಟ್ ಮಾಡಿದರು. ಆ ವುಡ್ ಡೆಕೋರೇಟ್ನಿಂದನೇ ಬೆಂಕಿ ತಗುಲಿ ಇಡೀ ಮನೆಯೇ ಧ್ವಂಸವಾಗಿತ್ತು. ಆ ವೇಳೆ ದಂಪತಿಗಳಿಬ್ಬರು ಸಾವನ್ನಪ್ಪಿದ್ದಾರೆ.
ಆದರೆ ಅವರ ಮಕ್ಕಳ ಸಮಯ ಪ್ರಜ್ಞೆಯಿಂದಾಗಿ ಬೆಂಕಿ ತಗುಲಿದಾಗ ಆ ಮಕ್ಕಳು ಬಾತ್ರೂಮಿಗೆ ಹೋಗಿ ಕಿಟಕಿಗಳನ್ನ ಓಪನ್ ಮಾಡ್ಕೊಂಡಿದ್ರಿಂದಾಗಿ ಹೊಗೆಯೆಲ್ಲ ಹೊರಗಡೆ ಹೋಗಿ ಆ ಮಕ್ಕಳು ಜೀವಂತವಾಗಿ ಉಳಿದಿದ್ದಾರೆ. ಆದರೆ ಆ ಮಕ್ಕಳಿಗೆ ತಾಯಿ ತಂದೆ ಇಲ್ಲದಂತಾಗಿದೆ. ನೋಡ್ಕೊಬಂದ್ರಲ್ಲ, ದುಡ್ಡು ಹಣ ಮನೆ ಇದ್ದರೆ ಏನು, ದೇವರು ಯಾವಾಗ ಬಂದು ನಮ್ಮ ಜೀವ ತಗೋತಾನೆ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಲ್ವಾ?
ಆದ್ದರಿಂದ ಇರುವಷ್ಟು ದಿನ ಖುಷಿಯಾಗಿ ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರಮಾನಂದ್ ಶೆಟ್ಟಿಯವರು ಹಾಗೂ ಅಶ್ವಿನಿ ಶೆಟ್ಟಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಪ್ರೇ ಮಾಡೋಣ.